ಹಾಯ್, ಎಲ್ರಿಗೂ ನಮಸ್ಕಾರ. ಇವತ್ತಿಗೆ ನಮ್ಮ ರೈಲಿನ ಪ್ರಯಾಣ ಮುಗಿಸಿ ದೆಹಲಿಯ ನ್ಯೂ ದೆಹಲಿ ರೈಲ್ವೆ ಸ್ಟೇಷನ್ನಿಂದ ಪಂಜಾಬ್ ಕಡೆಗೆ ಜರ್ನಿ ಮುಂದುವರಿಸ್ತೇವೆ. ಇನ್ನಷ್ಟು ಅಪ್ಡೇಟ್ಸ್ಗಾಗಿ ಚಾನೆಲ್ನ ಫಾಲೋ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.
ನೋಡಿ, ಅಲ್ಲಿಂದ ಇಲ್ಲಿಗೆ ಹೊತ್ಕೊಬಂದು ರಾಶಿ ಏನೋ ಕೊಟ್ವಿ. ಅಲ್ಲಿ ಫಸ್ಟ್ನೇ ಪ್ಲ್ಯಾಟ್ಫಾರ್ಮೇ ಆಗಿತ್ತು, ಇಲ್ಲಿ ಆ ಕಡೆ ಎತ್ಕೊಂಡು ಹೋಗ್ಬೇಕು. ಸಾವು ಮರ್ರೆ ನಮ್ಮದು. ಎಲ್ಲರ ಮುಖ ನೋಡಿ ಟಿಫನ್ ಇಲ್ಲದೆ ಸಾಯ್ತಿದ್ದೀವಿ. ಒಂದು ಕಿವಿ ಬೇರೆ ಕಿತ್ತೋಗಿದೆ ನಮ್ಮ ಕಿರೀಟದ್ದು. ನಮ್ಮ ಸರ್ ತುಂಬ ದುಃಖದಲ್ಲಿ ಅಳ್ತಿದ್ದಾರೆ. ಸರ್ ಅಳಬೇಡಿ, ನಿಮ್ಮ ಕಣ್ಣೀರಿಗೆ ಪಕ್ಕ ಒಂದು ಬೆಲೆ ಸಿಕ್ಕೇ ಸಿಗುತ್ತೆ. ಎಲ್ಲರ ಮುಖದಲ್ಲೂ ಕಾನ್ಫಿಡೆನ್ಸ್ ಇದೆ, ಆದರೆ ಹೊಟ್ಟೆಯಲ್ಲಿ ಆಹಾರ ಇಲ್ಲದೆ ಇರೋ ಕಾರಣ ಎಲ್ಲ ತುಂಬ ದಣಿವಿನಿಂದ ಒದ್ದಾಡ್ತಿದ್ದಾರೆ. ಇವಾಗೆಲ್ಲ ಸಾಮಾನು ಶಿಫ್ಟ್ ಮಾಡಬೇಕು. ನಿಮ್ಮ ಕೈಲಾದರೆ ನೀವು ಬಂದು ಸಹಾಯ ಮಾಡಿ. ನೋಡಿ, ನಮ್ಮ ಸ್ನೇಹಕ್ಕ ತುಂಬ ದುಃಖಿತರಾಗಿದ್ದಾರೆ. ನಮ್ಮ ಅಮೃತ ದೀದಿ ಅಂತ ಆಶ್ಚರ್ಯದಿಂದ ನೋಡ್ತಿದ್ದಾರೆ. ಗಂಗಾಧರ್ ಸರ್ ತುಂಬ ಖುಷಿಲಿದ್ದಾರೆ. ಯಾವಾಗಲೂ ಹೀಗೆ ಎನರ್ಜೆಟಿಕ್ ಆಗಿರಿ ಸರ್. <laughs> ಓಕೆ, ನಾವೀಗ ಹೊರಡ್ತಿದ್ದೀವಿ. Bye guys, see you in the next vlog. Bye.
ಅವಳು ವೆಯ್ಟ್ಲೆಸ್ ಎತ್ಕೊಂಡಿರೋದ ಹುಡುಗಿ.
ಫ್ರೆಂಡ್ಸ್, ಇಲ್ಲಿ ಉಸಿರಾಡೋಕ್ಕೂ ಜಾಗ ಇಲ್ಲ, ಇನ್ನು ಎಷ್ಟೊತ್ತು ಬದುಕಿರ್ತೀನಿ ಅನ್ನೋದು ಗೊತ್ತಿಲ್ಲ. ತಲೆ ಮ್ಯಾಗೂ ಲಗೇಜು, ಕಾಲಾಗೂ ಲಗೇಜು, ಮ್ಯಾಲಂತೂ ಲಗೇಜು. ನಮ್ಮ ಗಣೇಶ್ ಸರ್ ಎಲ್ಲ ಇಳಿಸ್ ಬಂದು ಹಿಂದಗಡೆ ನಿಂತಿದ್ದಾರೆ. ತೋರಿಸಿ ಸರ್ ಸ್ವಲ್ಪ ಅವ್ರನ್ನ. ಸರ್ ನಿಮ್ಮ ಒಪಿನಿಯನ್ ಹೇಳ್ಬಿಡಿ ಸರ್. ಅಲ್ಲಿಂದಾನೆ ಕೈ ಮುಗಿತಿದ್ದಾರೆ. ಎಲ್ಲರ ಪರಿಸ್ಥಿತಿನೂ ಅದೇ. ಮುಂದಗಡೆ ಚೈತ್ರ ಇದ್ದಾರೆ, ಅವರಂತೂ ಉಸಿರಾಡೋಕ್ಕಾಗದೆ ಸಾಯ್ತಿದ್ದಾರೆ. ಮೇಲ್ಗಡೆ ಲಗೇಜ್ ಎಷ್ಟು ಕೆಳಗೆ ಬೀಳ್ತಾವ ಅರ್ಧ ದಾರಿಲಿ ಗೊತ್ತಿಲ್ಲ. ಹೆಕ್ಕಂತ ಹೆಕ್ಕಂತ ಮುಂದೆ ಸಾಗೋದೇ ಜೀವನ ಫ್ರೆಂಡ್ಸ್, ಇಷ್ಟೇ ಜೀವನ. ಬಿದ್ದಿದ್ದನ್ನ ಹೆಕ್ಕಂತ ಮುಂದೋಗಿ ಡ್ರಾಮಾ ಮಾಡಿ ವಾಪಸ್ ಹೆಕ್ಕಂತ ಊರಿಗೆ ಹೋಗ್ರಿ. Thank you.